ನಮಸ್ಕಾರ, G S P S Tumbalagaddi ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈಗ ಬರುವ ಕವಿಗಳನ್ನು ಪರಿಚಯ ಮಾಡಿಕೊಳ್ಳೋಣ. ಬನ್ನಿ. ನಮಸ್ಕಾರ ಕವಿಗಳೇ, ಬನ್ನಿರಿ,
ನಿಮಗೂ ನಮಸ್ಕಾರ.
ಕುಳಿತುಕೊಳ್ಳಿರಿ.
ಧನ್ಯವಾದಗಳು.
ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ನೀವೇಗಿದ್ದೀರಾ?
ನಾವು ಚೆನ್ನಾಗಿದ್ದೇವೆ. ನಿಮ್ಮ ಹೆಸರೇನು ಹೇಳಬಲ್ಲಿರಾ?
ನನ್ನ ಹೆಸರು ಚಂದ್ರಶೇಖರ್ ಪಾಟೀಲ್.
ನೀವು ಎಲ್ಲಿ ಯಾವಾಗ ಜನಿಸಿದಿರಿ?
ಹತ್ತೊಂ ಜೂನ್ ಹದಿನೆಂಟರಂದು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು.
ನೀವು ಎಲ್ಲಿ ಜನಿಸಿದಿರಿ?
ಹಾವೇರಿ ಹಾವೇರಿ ಜಿಲ್ಲೆಯ ಹಾವೇ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಹತ್ತಿಮತ್ತೂರಿ ಹತ್ತಿಮತ್ತೂರು ಜಿಲ್ಲೆ ಊರಿನ ಊರಿನಲ್ಲಿ ಜನಿಸಿದೆ.
ನಿಮ್ಮ ಸಂಕ್ಷಿಪ್ತ ನಾಮವೇನು?
ಚಂಪಾ.
ನೀವು ಯಾವ ಕೃತಿಗಳನ್ನು ಬರೆದಿದ್ದೀರಿ?
ಬಾನುಲಿ, ಮಧ್ಯಬಿಂದು, ಗಾಂಧಿ ಸ್ಮರಣೆ, ಶಾಲ್ಮಲಾ.
ನೀ ನೀವು ನಿಮ್ಮ ನೀವು ಯಾವ ಕೆಲಸ ಮಾಡಿದ್ದೀರಿ?
ಧಾರವಾಡ ಜಿಲ್ಲೆಯ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ವಿಭಾಗದಲ್ಲಿ ನಿರ್ ನಿರ್ದೇಶಕರಾಗಿ ಕೆಲಸ ನಿರ್ವಹಿಸಿದ್ದೇನೆ.
ನಿರ್ದೇಶ
ನಿಮಗೆ ಯಾವ್ಯಾವ ಪ್ರಶಸ್ತಿಗಳು ದೊರಕಿವೆ?
ಪಂಪ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಆಳ್ವಾಸ ನುಡಿಸಿರಿ ಪ್ರಶಸ್ತಿ, ನಾಟ ನಾಟಕ ಅಕಾಡೆಮಿ ಪ್ರಶಸ್ತಿಗಳನ್ನು ಪಡೆದಿದ್ದೇನೆ.
ನುಡಿ.
ನಮ್ಮ ಚಾನೆಲ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.